ಪೋಷಣ ಅಭಿಯಾನ ಮಾಸಾಚರಣೆ ಆಚರಿಸ್ತೇವೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಶ್ರೀಮಾನ್ಯ ಅರುಣ್ ರೆಡ್ಡಿ ಗ್ರಾಮ ಪಂಚಾಯತ್ ಸದಸ್ಯರಿಗೆ ನಮ್ಮೆಲ್ಲರ ವತಿಯಿಂದ ಸುಸ್ವಾಗತ ಕೋರುತ್ತೇನೆ. ಅದೇ ರೀತಿ ಇನ್ನೋರ್ವ ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಶ್ರೀಮಾನ್ಯ ಶ್ಯಾಮ್ ಸುಂದರ್ ಸರ್ ಅವರಿಗೂ ಸುಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಶ್ರೀಮತಿ ಮೀನಾಕ್ಷಿ ಪಾಟೀಲ್ ಮೇಡಮ್, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೂ ಕೂಡ ನಮ್ಮೆಲ್ಲರ ವತಿಯಿಂದ ಸುಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಇನ್ನೊಬ್ಬ ಅತಿಥಿಯಾಗಿ ಬಂದಿರತಕ್ಕಂತ ಆರೋಗ್ಯ ಇಲಾಖೆಯ ಶ್ರೀಮಾನ್ಯ ಸ್ಟ್ಯಾನ್ಲಿ ಸರ್ CH ಅವರಿಗೂ ಸುಸ್ವಾಗತ ಕೋರುತ್ತೇನೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಮೇಲ್ವಿಚಾರಕಿ, ನಮ್ಮ ವಲಯದ ಮೇಲ್ವಿಚಾರಕಿ ಆಗಿರ್ತಕ್ಕಂಥ ಶ್ರೀಮತಿ ಭಾಗ್ಯವತಿ ಮೇಡಮ್ ಅವರಿಗೂ ಸುಸ್ವಾಗತ ಕೋರ್ತೇನೆ. ಈಗ ಮೊಟ್ಟ ಮೊದಲಿಗೆ ಪ್ರಾರ್ಥನಾ ಗೀತೆ ನೆರವೇರಿಸಿಕೊಡುವವರು ಶ್ರೀಮತಿ ನಿರ್ಮಲಾ ದೇವಿ.
ಹಲೋ, ನಿಮ್ಮ ಮಾಡ್ತೀನಿ.
ಪಾಪ್ ಅಂತ
ಫೋನ್ ಮಾಡ್ತೀನಿ.
ಪಾಪು ಒಂದು ಪಿಪಿ ಕೊಟ್ರೆ ನೋಡೇ ಅಮ್ಮ ಅಳ್ತಾದಲ್ಲೇ ಟೂಟು ಅಂತ ಬಿಟ್ಟೆ ಬಿಟ್ಟೆ. ಹಿಂಗೆ ಕೂಡ್ರಿ. ಆಯ್ತು, ಸರ್ ಎಲ್ಲ ಹೊಂಟ್ರ?
ಅಂಬಿಕಾ, ಬಾ ಬಾ, ಪಟ್ ಬಾ, ಈ ಕಡೆ ಬರ್ರಿ ಒಬ್ರು. ಯಾರು ಒಬ್ರು ಬರ್ರಿ, ಬರಂದ್ರೆ ಪಟ್ ಬರ್ರಿ. ಉದ್ಘಾಟನಾ ಕಾರ್ಯಕ್ರಮ ನೆರವೇರಿಸಿಕೊಟ್ಟಿರ್ತಕ್ಕಂಥ ಎಲ್ಲ ಮಹನೀಯರಿಗೂ ತುಂಬಾ ಧನ್ಯವಾದಗಳು. ಗಾಳಿ ಗಾಳಿ ಗಾಳಿ.
ಈಗ ಶಾಲು ಮತ್ತು ಸನ್ಮಾನ. ಯಾಕ್ ಸಾಕ್ರಿ ಹಾಕೋತಲ್ರಿ? ಅದೇ ರೀತಿ ಇನ್ನೋರ್ವ ಗ್ರಾಮ ಪಂಚಾಯತ್ ಸದಸ್ಯರಿಗೆ ನಿರ್ಮಲಾ ಟೀಚರ್, ಶ್ಯಾಮ್ ಸುಂದರ್ ಅವರಿಗೆ ನಿರ್ಮಲಾ ಟೀಚರ್ ಅವರಿಂದ ಶಾಲು ಮತ್ತು ಸನ್ಮಾನ. ಎಲ್ಲ ಫೋಟೋ ಕವರ್ ಮಾಡ್ಕೊರಿ.
ಏ ಬಟ ನೀವು ಹೊಡಿದು.
ನನ್ ಫೋನ್ ಯಾರಿಗೆ ಬಂದಿರಿ?
ಕರೆಕ್ಟ್ ವಿಡಿಯೋ ಆಗ್ಬೇಕು, ರಿಪೋರ್ಟ್ ಮಾಡ್ಬೇಕು.
ಇಲ್ಲಿ ಕಟ್ ಮಾಡಿ.
ಹಾ ಹಾ ಹಾ
ಅಲ್ಲಿ ನೋಡಿ. ಅಲ್ಲಾಡ್ಸ್ಬೇಡ ಫೋನು.
ಅದೇ ರೀತಿ ಸ್ಟ್ಯಾನ್ಲಿ ಸರ್ ಅವರಿಗೆ ಶ್ರೀನಿವಾಸ್ ರೆಡ್ಡಿ ಅವರಿಂದ ಶಾಲು ಮತ್ತು ಸನ್ಮಾನ. ಅರೆ ಬರ್ರಿ, ಎಲ್ಲ ಕರೆಕ್ಟ್ ಹೆಂಗೋ ಏನೋ. ನಮ್ಮ ವಲಯದ ಮೇಲ್ವಿಚಾರಕಿ ಆಗಿರ್ತಕ್ಕಂಥ ಭಾಗ್ಯ ಮೇಡಮ್ ಅವರಿಗೆ ನನ್ನಿಂದ ಶಾಲು ಮತ್ತು ಸನ್ಮಾನ. ಬರ್ರಿ ಬರ್ರಿ ಬರ್ರಿ. ಇಲ್ಲೇ ಬನ್ನಿ. PDO madam B first ಸಲ, ನೀವು ಬಿ ಫಸ್ಟ್ ಸಲ. ಯಾವ ಮಾತೆ. ಏ ಫೋನ್ ಯಾರ್ದಿಲ್ಲ? ಈ ಕಾರ್ಯಕ್ರಮದ ಬಗ್ಗೆ ಪ್ರಾಸ್ತಾವಿಕ ನುಡಿ.
ಇದು ಈ ಮಾಸಾಚರಣೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಪೋಷಣ ಅಭಿಯಾನ ಮಾಸಾಚರಣೆ ಕಾರ್ಯಕ್ರಮ ಅಡಿಯಲ್ಲಿ ಈ ಹೊಕ್ರಾಣ ಬಿ ಅಂಗನವಾಡಿ ಕೇಂದ್ರದಲ್ಲಿ ಪೌಷ್ಟಿಕ ಆಹಾರ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಪೌಷ್ಟಿಕ ಆಹಾರ ಶಿಬಿರವನ್ನು ಪ್ರತಿ ವರ್ಷ ಸೆಪ್ಟೆಂಬರ್ ತಿಂಗಳಲ್ಲಿ ಪೌಷ್ಟಿಕ ಆಹಾರ ಶಿಬಿರವನ್ನು, ಇದರ ಉದ್ದೇಶ ಏನಂದ್ರೆ ಗರ್ಭಿಣಿ, ಬಾಣಂತಿ ಮತ್ತು ಕಿಶೋರಿಯರಿಗೆ ಅಪೌಷ್ಟಿಕತೆಯನ್ನು ಹೋಗಲಾಡಿಸಲು ಮತ್ತು ರಕ್ತಹೀನತೆಯನ್ನು ಹೋಗಲಾಡಿಸಲು. ಯಾಕಂದ್ರೆ ಪ್ರತಿ ಒಂದು ಸ್ಥಳೀಯವಾಗಿ ಸಿಗುವ ನಮ್ಮಲ್ಲಿ ಆಹಾರ ಪದಾರ್ಥಗಳಾಗಲಿ, ಹಸಿ ತರಕಾರಿಗಳಾಗಲಿ, ಸ್ಥಳೀಯವಾಗಿ ಸಿಗುವ ಹಣ್ಣುಗಳಾಗಲಿ, ಈ ಮಳೆಗಾಲ ಟೈಮಿನಾಗ ಪ್ರತಿಯೊಂದು ಹಳ್ಳಿಯಲ್ಲಿ ಸಿಗ್ತಾವೆ, ಎಲ್ಲ ಟೈಮ್ ಸಿಗ್ತಾವೆ. ಇದ್ರ ಉದ್ದೇಶ ಏನಂದ್ರೆ ಒಟ್ಟಾರೆ ನಮ್ದು ರಕ್ತಹೀನತೆಯಿಂದ ಯಾರೂ ಬಳಲಬಾರದಂತ ಇದ್ರ ಉದ್ದೇಶ. ಇದು ನಿಮಗೆಲ್ಲ ಜಾಗೃತಿ ಶಿಬಿರ ಯಾಕೆ ಮೂಡ್ಸೋದು? ಜಾಗೃತಿ ಶಿಬಿರ ಮೂಡಿಸ್ಬೇಕಂದ್ರೆ ನಮ್ಮಲ್ಲಿ ಎಷ್ಟೋ ತರಕಾರಿಗಳು ಇರ್ತವೆ. ನುಗ್ಗೆಕಾಯಿ ತಪ್ಪಲು ಇರ್ತದೆ ಮತ್ತು ಪಪ್ಪಾಯ ಇರ್ತದೆ, ಹುಣಸೆ ತಪ್ಪಲು ಇರ್ತದೆ, ಗೋಳೆ ಪಲ್ಯ, ಬೆರಕೆ ಪಲ್ಯ ಎಲ್ಲವೆಲ್ಲ ನಮ್ಮ ಹೊಲದಾಗ ಸ್ಥಳೀಯವಾಗಿ ಸಿಗ್ತಾವ. ಈ ಹಸಿರು ತರಕಾರಿದಿಂದ ಕಬ್ಬಿಣಾಂಶ ಇರ್ತದ ಮತ್ತು ಹುಳಿ ಪದಾರ್ಥದಾಗ ವಿಟಮಿನ್ ಸಿ ಇರ್ತದ. ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರ್ತದ ಮತ್ತು ರಕ್ತವನ್ನು ಹೆಚ್ಚಿಸಿಗೊಳಿಸ್ಲಿಕ್ಕ ಈ ತಪ್ಪಲ ತರಕಾರಿಗಳೆಲ್ಲ ಇರ್ತಾವ. ನೀವೇನು ಮಾಡ್ತೀರಿ ಅಂದ್ರೆ, ಈ ನಮ್ಮದು ಇದು ಅಲ್ಲೇ ನಮ್ಮ ಹೊಲದಾಗೆ ಬೆಳೀತದ, ನಮ್ಮ ಹಿತ್ತಲಾಗೆ ಬೆಳೀತದ ಅಂತೆಲ್ಲ ತೆಗೆದು ನೆಗ್ಲೆಕ್ಟ್ ಮಾಡಿ ಬಿಡ್ಸಾಕ್ತೀರಿ. ಮತ್ತು ಮುಂದೆ ಬರುವ ಈಗ ಹಣ್ಣುಗಳು ಏನು ಬರ್ತಾವ ಅಂದ್ರೆ, ಸೀತಾಫಲ ಹಣ್ಣು ಇರ್ತದ. ಆ ಸೀತಾಫಲ ಹಣ್ಣೆಲ್ಲ ಸರ್ದಿ ಆಯ್ತದಂತ ಸ್ಥಳೀಯವಾಗಿ ಯಾರಿಗೂ ಕೊಡಲ್ರಿ. ನಿಮ್ಮಲ್ಲಿ ಏನು ಊಟ ಮಾಡೋದ ನೀವು ಕರೆಕ್ಟು ಊಟ ಮಾಡ್ತಾ ಇಲ್ಲ. ಅದ್ರ ಸಲುವಾಗಿ ಪ್ರತಿ ಒಬ್ರಿಗೆ ನಿಮ್ಮಲ್ಲಿ ಸ್ಥಳೀಯವಾಗಿ ಸಿಗೋದು ಏನೇನೆಲ್ಲ ತಪ್ಪಲು ಹಸಿ ತರಕಾರಿಗಳು ಊಟ ಮಾಡಬೇಕು. ಆ ಉದ್ದೇಶದಿಂದ ನಮ್ಮಲ್ಲೇ ಇರ್ತದೆ ಖರೆ, ಯಾರು ಊಟ ಮಾಡಲ್ರಿ. ಪೌಷ್ಟಿಕಾಹಾರ ಶಿಬಿರ ಅಂದ್ರೆ 2018ರ ಹಿಡಿದು ಸ್ಟಾರ್ಟ್ ಆಗಿದೆ ಪೋಷಣ ಅಭಿಯಾನ ಕಾರ್ಯಕ್ರಮ. ಅವಾಗಿನ ಹಿಡಿದು ಆಗಸ್ಟ್ದಾಗ ಸ್ತನ್ಯಪಾನ ಸಪ್ತಾಹ ಕಾರ್ಯಕ್ರಮ ಅಂತ ಇರ್ತದ. ಆಗ 1ನೇ ತಾರೀಕು ಹಿಡಿದು 7ನೇ ತಾರೀಕು ತನಕ ಆ ಎದೆ ಹಾಲಿನ ಮಹತ್ವದ ಬಗ್ಗೆ, ಮಕ್ಕಳಿಗೆ ಎದೆ ಹಾಲು ಹೆಂಗೆ ಕುಡಿಸ್ಬೇಕು, 6 ತಿಂಗಳ ತನಕ ಓನ್ಲಿ ಎದೆ ಹಾಲು ಅಷ್ಟೇ ಕುಡಿಸ್ಬೇಕು, ನೀರು ಅದು ಕುಡಿಸ್ಬಾರ್ದು. ಎದೆ ಹಾಲಿನಾಗ 80% ನೀರು ಇರ್ತದ. ನಾವೇನೋ ಇಲ್ಲ ಹಳ್ಳಿದಾಗ ಏನೋ ಇರ್ತಾರೆ, ಎಲ್ಲ ಜೇನುತುಪ್ಪ ನಗ್ಸೋದು, ಔಡಲ್ ಎಣ್ಣೆ ನಗ್ಸೋದು, ಕುಡ್ತಿಕ್ಕಿ ನೀರು ಕುಡ್ಸೋದು, ಏನೇನೋ ಇದು ಮೂಢನಂಬಿಕೆ ಇರ್ತಾವ. ಅದು ಎಲ್ಲ ಹೋಗಲಾಡಿಸ್ಲಕ್ಕ, ಮಕ್ಕಳೆಲ್ಲ ದಷ್ಟ ಪುಷ್ಟಾಗಿ ಬೆಳಿಲಕ್ಕ ನಿಮ್ದು ಜಾಗೃತಿ ಶಿಬಿರ. ಮತ್ತು ನೀವು ಇಷ್ಟು ನೀವು ಹೇಳಿ ನೀವು ತಿಳ್ಕೊಂಡು ಕಿಶೋರಿಯರಿಗೆ ಯಾಕೆ ಮೇನ್ ಕರ್ಸಂದ್ರೆ ಮುಂದೆ ಕಿಶೋರಿಯರು ಏನು ಮಾಡ್ತಾರಂದ್ರೆ, ಕಿಶೋರಿಯರು ಮುಂದೆ ಗರ್ಭಿಣಿಯರಾಗೋದು, ಬಾಣಂತಿಯರಾಗೋದು ಎಲ್ಲದು.
ಏ ಕೇಳ್ರಿ.
ಕಿಶೋರಿಯರ್ದ ಮೊನ್ನೆ ಅನಿಮಿಯಾ ಚೆಕ್ ಮಾಡಿದೆವಲ್ಲ, ಎಲ್ಲ ರಕ್ತಹೀನತೆ ಚೆಕ್ ಮಾಡಿದ್ರು 9 ಪಾಯಿಂಟು, 8 ಪಾಯಿಂಟು, 10 ಪಾಯಿಂಟು ಅಷ್ಟೇ ರಕ್ತ ಎಲ್ಲರಿಗೆ. ಯಾಕಂದ್ರೆ ಆಹಾರ ಪದ್ಧತಿ ಎಲ್ಲ ಅವರು ಊಟ ಚೆನ್ನಾಗಿ ಮಾಡ್ತಾ ಇಲ್ಲ, ಹಸಿರು ತರಕಾರಿ ತಿಂತಾ ಇಲ್ಲ, ಸ್ಥಳೀಯವಾಗಿ ಸಿಗೋದು ಏನು ತಿಂತಾ ಇಲ್ಲ.